Hi friends, good morning. Welcome back to Rithesh YouTube channel. ಬನ್ನಿ, ಇವತ್ತು ಪೂರಿಗೆ ಒಂದು ಒಳ್ಳೆ ಸಾಗು ಹೇಳ್ಕೊಡ್ತೀವಿ ಹೋಟೆಲ್ ರೀತಿಯಲ್ಲಿ. ಬೇಕಾಗಿರುವಂಥ ಸಾಮಗ್ರಿಗಳು: ಚಕ್ಕೆ, ಗೋಡಂಬಿ, ಗಸಗಸೆ, ಏಲಕ್ಕಿ ಕಾಯಿ, ಲವಂಗ, ನಾಲ್ಕು ಮೆಣಸಿನ್ಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ. ಇದನ್ನ ಹೇಳು, ಇದನ್ನು ಪೇಸ್ಟ್ ಮಾಡ್ಕೊಬರ್ತೀನಿ. ಸ್ವಲ್ಪ ಕಡಲೆ, ಎಣ್ಣೆ, ಈರುಳ್ಳಿ ಎರಡು. ಇದೊಂದು ನಿಮಿಷ ಫ್ರೈ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು, ಅಲ್ ಅಲಸಂದೆ ಕಾಳು, ಇದು ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಎಲ್ಲ ಮಿಕ್ಸ್ ತರಕಾರಿ ಹಾಕೋಬೇಕು. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ತರಕಾರಿ ಮತ್ತು ಕಾಳು ಎಲ್ಲ ಫ್ರೈ ಮಾಡ್ಕೊಳ್ಳಿ. ಬೇಕಲ್ಲ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬ ರುಬ್ಬಿಟ್ಟಿರುವಂಥ ಮಸಾಲೆ, ಒಂದು ಐ ಒಂದು ನಿಮಿಷ ಮಸಾಲೆ ಹುರ್ಕೊಳ್ಳೋದು. ಇವಾಗ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊಳ್ಳೋದು. ನಾವು ಎರಡು ಟೊಮೊಟೊ ತಗೊಂಡಿದ್ದೀವಿ. ಎಲ್ಲ ಫ್ರೈ ಆಗಿದೆ. ಇವಾಗ ನೀರು ಹಾಕೋತಾ ಇದ್ದೀನಿ. ಅದಕ್ಕೆ ನೀರು ನೋಡ್ಬಿಟ್ಟು ಸ್ವಲ್ಪ ಚಿಕನ್ ಮಸಾಲೆ. ಇವಾಗ ಒಂದು ವಿಜಿಲ್ ಕೂಗ್ಸೋದ ಇದನ್ನು. ಇವಾಗ ರೆಡಿಯಾಗಿದೆ ಸಾಗು. ಈ ರೀತಿ ಬಂದಿದೆ ನೋಡಿ. ಇವಾಗ ಬಿಸಿ ಬಿಸಿ ಪೂರಿ ಜೊತೆ ಸಾಗು ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೀವು ಒಂದ್ಸಲ ಇದೇ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಬನ್ನಿ ಫ್ರೆಂಡ್ಸ್, ನಮ್ಮ ಅಮ್ಮ ಮಾಡಿರೋ ಅಂಥ ಪೂರಿ ಮತ್ತು ಸಾಗುನ ಟೇಸ್ಟ್ ಮಾಡೋಣ.
ಅದ್ಭುತವಾಗಿದೆ. ನೀವು ಮನೇಲಿ ಮಾಡಿ ನಮ್ಮಮ್ಮ ಅಂತ ಹೇಳ್ಕೊಟ್ಟಿರೋಂಥ ರೆಸಿಪಿನ. Thank you friends, subscribe, like, share. ನೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, have a good day.